ನಮಸ್ತೆ friends, welcome to Mangalorean Kitchen. ನಾನಿಲ್ಲಿ ಪಡ್ಡು ಮಾಡ್ಕೊಂಡಿದ್ದೇನೆ. ಒಂದು ಸೀಕ್ರೆಟ್ ingridients ಹಾಕಿ ಮಾಡ್ಕೊಂಡಿದ್ದೇನೆ. ತುಂಬ ಒಳ್ಳೆ ಆಗ್ತದೆ, ಸ್ಮೂತಾಗಿ ಬರ್ತದೆ. ನೋಡಿ, ನಾನು ಇದೇ ಕಪ್ಪಲ್ಲಿ 5 ಕಪ್ಪಿನಷ್ಟು ಅಕ್ಕಿ ತೊಗೊಂಡಿದ್ದೇನೆ. ನಾನಿಲ್ಲಿ ಇದು ರೇಷನ್ ಅಕ್ಕಿ ಉಂಟಲ್ಲ, ಅದನ್ನು ತೊಗೊಂಡಿದ್ದು. ನೀವು ದೋಸೆ ಅಕ್ಕಿ ಸಹ ತೊಗೊಳ್ಬೋದು. ರೇಷನ್ ಅಕ್ಕಿಯಲ್ಲಿ ಸಹ ಒಳ್ಳೆಯದಾಗಿ ಬರ್ತದೆ. ಇದ್ರ ಜೊತೆಲಿ ನಾನು ಸ್ವಲ್ಪ ಮೆಂತೆ ಹಾಕ್ಕೊಂಡಿದ್ದೇನೆ ಮತ್ತು ಸ್ವಲ್ಪ ಕಡಲೆಬೇಳೆ ಹಾಕಿದ್ದೇನೆ. ಅದೇ ಲೋಟದಲ್ಲಿ 1 ಕಪ್ಪಿನಷ್ಟು ಉದ್ದಿನಬೇಳೆ ಹಾಕ್ಕೊಂಡಿದ್ದೇನೆ ನಾನು. ಉದ್ದಿನ ಕಾಳಾದರೂ ಆಗ್ಬೋದು, ಉದ್ದಿನಬೇಳೆ ಸಹ ಆಗ್ಬೋದು. ಈಗ ಇದ್ರ ಜೊತೆಲಿ ನಾನು ಸೀಕ್ರೆಟ್ ingridients ಅಂತ ಹೇಳಿದ್ನಲ್ಲ, ಈಗ ಅದನ್ನು ಸಹ ನಾನು ಇಲ್ಲಿ ಹಾಕ್ಕೊಳ್ತೇನೆ. ಫಸ್ಟಿಗೆ ಅವಲಕ್ಕಿ ಹಾಕ್ಕೊಳ್ತಾ ಇದ್ದೇನೆ. 1 ಕಪ್ ಅಥವಾ 1.5 ಕಪ್ಪಿನಷ್ಟು ಹಾಕ್ಕೊಳ್ಳಿ 5 ಕಪ್ಪಿಗೆ. ನೀವು ಯಾವ ಕಪ್ಪಾದರೂ ಸಹ ತೊಗೊಳ್ಬೋದು ಮೆಜರ್ಮೆಂಟಿಗೆ. ನೋಡಿ, ಇದೇ ನಾನು ಹೇಳಿದ್ದು. ಇದಕ್ಕೆ ಚರ್ಮುರಿ ಅಂದರೆ ಮಂಡಕ್ಕಿ ಹಾಕ್ಕೊಂಡ್ರೆ ತುಂಬ ಸ್ಮೂತಾಗಿ ಬರ್ತದೆ. ಇಲ್ಲಿ ಇದು ಮಂಡಕ್ಕಿ ಸಹ ನಾನು 1 ಕಪ್ಪಿನಷ್ಟು ಹಾಕ್ಕೊಳ್ತೇನೆ. ಅದು ಸಹ 1 ಕಪ್ ಅಥವಾ 1.5 ಕಪ್ಪಿನಷ್ಟು ನೀವು ಹಾಕ್ಕೊಳ್ಬೋದು. ತುಂಬ ಸ್ಮೂತಾಗಿ ಬರ್ತದೆ. ಈಗ ಇದನ್ನು ತೊಳೆದು ಇಟ್ಕೊಳ್ತೇನೆ. ಅಷ್ಟು ತನಕ ನಾನು ಇದು ಹಿಟ್ಟನ್ನು ಗ್ರೈಂಡ್ ಮಾಡಲಿಕ್ಕೆ ಸರಿ ಆಗ್ತಲ್ಲ. ಇದು ಸ್ಮೂತಾಗಿ ಬರುವಾಗ ಹಿಟ್ಟನ್ನು ನಾನು 2 ಸಲ ಹಾಕಿ ಗ್ರೈಂಡ್ ಮಾಡಿಕೊಂಡೆ, ಸ್ವಲ್ಪ ಜಾಸ್ತಿ ಉಂಟು. ತುಂಬ ತೆಳುವಾಗಿ ಗ್ರೈಂಡ್ ಮಾಡಬೇಡಿ, ಸ್ವಲ್ಪ ದಪ್ಪನೇ ಇರಲಿ. ಮತ್ತು ನೈಸಾಗಿ ಹಿಟ್ಟನ್ನು ಗ್ರೈಂಡ್ ಮಾಡ್ಕೊಳ್ಬೇಕು. ಈಗ ಹಿಟ್ಟು ಸಹ ಇಲ್ಲಿ ಗ್ರೈಂಡ್ ಮಾಡಿ ಆಯಿತು. ನೀವು ಅದನ್ನು ಇದರಲ್ಲಿ ಮಿಕ್ಸ್ ಮಾಡಿ ನೀವು ಗ್ರೈಂಡ್ ಮಾಡ್ಬೋದಿಲ್ಲ, ಸಪ್ರೇಟಾಗಿ ಸಹ ಅದನ್ನು ಗ್ರೈಂಡ್ ಮಾಡಿ ಇದರಲ್ಲಿ ಆ್ಯಡ್ ಮಾಡ್ಕೊಳ್ಬೋದು. ತುಂಬ ಒಳ್ಳೆಯದಾಗಿ ಬರ್ತದೆ. ಕಲ್ಲರ್ ಸಹ ತುಂಬ, ಅಂದರೆ ಹೇಗೆ ಹೇಳೋದು, ಒಂಥರ ಅದು ಕಡಲೆಬೇಳೆ ಎಲ್ಲ ಹಾಕಿದೋಗೋಸ್ಕರ ಚೆಂದ ಬರ್ತದೆ. ಇದು ಚೆಂದ ಮಿಕ್ಸ್ ಮಾಡಿ ಓವರ್ ನೈಟ್ ಇಟ್ಕೊಳ್ಬೇಕು. ಅಕ್ಕಿಯನ್ನು ನೀವು ಒಂದು 6 ತಾಸಾದರೂ ನೀವು ನೆನೆಸಿಟ್ಕೊಳ್ಳಿ. ಆ ಹಿಟ್ಟು ಒಂದು 10 ಅವರ್ಸು. ಇದನ್ನೀಗ ಒಂದು ಪ್ಲೇಟ್ ಕ್ಲೋಸ್ ಮಾಡಿ ನಾನು ಓವರ್ ನೈಟ್ ಇಟ್ಕೊಳ್ತೇನೆ. ಇನ್ನು ನಿಮಗೆ ಬೆಳಿಗ್ಗೆ ನೋಡಿ ತೋರಿಸೋದು ನಾನು ಹಿಟ್ಟು. ನೋಡಿ, ಹಿಟ್ಟು ಚೆನ್ನಾಗಿ ಹುದುಗಿ ಬಂದಿದೆ, ಅಂದರೆ ಉಬ್ಬಿ ಬಂದಿದೆ ಅಂತ ಹೇಳ್ತಾರಲ್ಲ ಹಾಗೆ. ನಾ ಇಲ್ಲಿ ಉಪ್ಪು ಹಾಕ್ಕೊಳ್ಳಿಲ್ಲ, ಈಗ ಉಪ್ಪು ಹಾಕ್ಕೊಳ್ತೇನೆ ಇದಕ್ಕೆ. ಇಷ್ಟೇ ದಪ್ಪ ಇರಲಿ, ತುಂಬ ತೆಳು ಮಾಡಲಿಕ್ಕೆ ಹೋಗಬೇಡಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು. ನಿಮಗೆ ಬೇಕಂತೇಳಿದರೆ ನೀವು ಇದಕ್ಕೆ ನೀರುಳ್ಳಿ, ಕಾಯಿಮೆಣಸು, ಆಮೇಲೆ ಕೊತ್ತಂಬರಿ ಸೊಪ್ಪು, ಕ್ಯಾರೆಟ್ ತುರಿ ಅದನ್ನೆಲ್ಲ ಸಹ ಮಿಕ್ಸ್ ಮಾಡಿ ಇದಕ್ಕೆ ಪಡ್ಡು ಮಾಡ್ಕೊಳ್ಬೋದು. ನಾನಿಲ್ಲಿ ಅದೆಲ್ಲ ಹಾಕ್ತಾಯಿಲ್ಲ. ಇದಕ್ಕೆ ಕೆಂಪು ಚಟ್ನಿ ಅಂತೇಳಿದರೆ ತೆಂಗಿನ ತುರಿ, ಇದು ಮೆಣಸು, ಹಸಿಮೆಣಸಲ್ಲ, ರೆಡ್ ಚಿಲ್ಲಿ ಉಂಟಲ್ಲ ಅದು, ಸ್ವಲ್ಪ ಹುಳಿ, ಸ್ವಲ್ಪ ಬೆಳ್ಳುಳ್ಳಿ ಎಲ್ಲ ಹಾಕಿ ಗ್ರೈಂಡ್ ಮಾಡಿದರೆ ತುಂಬ ಒಳ್ಳೆಯದಾಗ್ತದೆ ಈ ಪಡ್ಡುಗೆ. ಇಲ್ಲಿ ಪಡ್ಡು ಕಾವಲಿ ಸಹ ಬಿಸಿಯಾಗಿದ್ದಕ್ಕೆ ಎಣ್ಣೆ ಸಹ ನಾನು ಸ್ಪ್ರೆಡ್ ಮಾಡ್ಕೊಂಡಿದ್ದೀನಿ. ನೋಡಿ, ಹಿಟ್ಟು ಹಾಕ್ಕೊಳ್ತಾ ಇದ್ದೇನೆ. ನಾನ್ ಸ್ಟಿಕ್ ಇದ್ದರೆ ಬೇಗ ಆಗ್ತದೆ, ಇದು ನಾನ್ ಸ್ಟಿಕ್ ಅಲ್ಲ, ಇದೆಂತ ಬೀಡ್ ಅಂತ ಹೇಳ್ತಾರಲ್ಲ ಆ ಥರದ್ದು.
ಬೇಕಂತೇಳಿದ್ರೆ ಸ್ವಲ್ಪ ಮೇಲ್ಗಡೆಯಿಂದ ಸ್ವಲ್ಪ ಎಣ್ಣೆ ಹಾಕೊಳ್ಳಿ, ಮೇಲೆ ಸೈಡಿಗೆಲ್ಲ ಗೊತ್ತಾಗ್ತದೆ ಅದು ಡಾಟ್ಸೆಲ್ಲ ಬಂದ ಮೇಲೆ ನೋಡಿ ಎಷ್ಟು ಚೆಂದ ಬಂದಿದೆಲ್ಲ ಕಲರ್ ಬ್ಯಾಕ್ ಸೈಡಲ್ಲೆಲ್ಲ. ಇದಕ್ಕೆ ತರಕಾರಿದು ಗ್ರೇವಿ ಸಹ ಇದ್ದರೆ ಒಳ್ಳೆಯದಾಗ್ತದೆ. ಮೀನಿದು ಪದಾರ್ಥ ಅಂದರೆ ಇದು ರಸ ಇದ್ದರೆ ಸಹ ಒಳ್ಳೆಯದಾಗ್ತದೆ, ಚಿಕನ್ ಇದು ರಸ ಇದ್ದರೂ ಸಹ ಒಳ್ಳೆಯದಾಗ್ತದೆ. ನಾನು ಇದಕ್ಕೆ ಮಾತ್ರ ಯಾವಾಗಲೂ ಸಹ ನಾನು ಕೆಂಪು ಚಟ್ನಿಯೇ ಮಾಡ್ಕೊಳ್ಳೋದು, ಒಳ್ಳೆಯದಾಗ್ತದೆ ಇದಕ್ಕೆ ಕೆಂಪು ಚಟ್ನಿ. ಖಂಡಿತ ನೀವು ಇದಕ್ಕೆ ನೀರುಳ್ಳಿ ಮತ್ತು ಇದು ಕ್ಯಾರೆಟ್ ತುರಿ, ಗ್ರೀನ್ ಚಿಲ್ಲಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕರಿ ಲೀವ್ಸು ಅದೆಲ್ಲ ಹಾಕಿ ಮಾಡಿ ತುಂಬ ಒಳ್ಳೆಯದಾಗ್ತದೆ. ಇದು ಹಿಟ್ಟು ಉಳಿದ್ರೆ ಈವ್ನಿಂಗ್ ಆ ಥರ ಮಾಡಿಕೊಂಡು ತಿನ್ಬೋದು. ಇದಾಯಿತು ನೋಡಿ. ಈಗ ಇನ್ನೊಂದು ಸಲ ಸಹ ನಾನು ಮಾಡಿ ತೋರಿಸ್ತೇನೆ. ಸ್ವಲ್ಪ ಕಾವಲಿ ಚೆಂದ ಬಿಸಿಯಾಗಿರಬೇಕು. ಬಿಸಿಯಾಗಿದ್ದನ್ನು ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಮತ್ತೆ ಹಿಟ್ಟು ಹಾಕ್ಕೊಳ್ಬೇಕು. ವಿಡಿಯೋ ನೋಡ್ತಾ ಇರುವಾಗಲೇ ಲೈಕ್ ಬಟನ್ ಪ್ರೆಸ್ ಮಾಡಿ, ಮತ್ತು ಯಾರು ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಿಮಗೆ ವಿಡಿಯೋ ಇಷ್ಟ ಆದಲ್ಲಿ ಶೇರ್ ಮಾಡಿ ಫ್ರೆಂಡ್ಸಿಗೆ, ರಿಲೇಟಿವ್ಸಿಗೆಲ್ಲ. ಖಂಡಿತ ಕಮೆಂಟ್ ಮಾಡಿ ಹೇಳಿ ವಿಡಿಯೋ ಹೇಗಿತ್ತು ಅಂತೇಳಿ. ಮತ್ತು ಮನೆಯಲ್ಲಿ ಮರಿದೇ ಈ ರೆಸಿಪಿನ ಟ್ರೈ ಮಾಡಿ. ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆ ಸಹ ಆಗ್ತದೆ, ಸಂಜೆ ಸ್ನ್ಯಾಕ್ಸ್ ಆ ಥರ ಸಹ ನಾವು ಯೂಸ್ ಮಾಡ್ಬೋದು. ತುಂಬ ಟೈಮ್ ಏನು ಹಿಡಿಯುವುದಿಲ್ಲ, ಇದು ಬೇಗ ಆಗ್ತದೆ. ಅಂದರೆ ಮೇಲ್ಗಡೆಯಿಂದ ಕ್ರಿಸ್ಪಿ, ಒಳಗಡೆಯಿಂದ ಸ್ಮೂತಾಗಿರ್ತದೆ. ಅದು ಕಡಲೆಬೇಳೆ ಹಾಕಿದರೆ ಹಾಗೆ ಅಲ್ಲ. ಮತ್ತು ಇದು ಚರ್ಮುರಿ ಮತ್ತು ಅವಲಕ್ಕಿ ಹಾಕಿದಕ್ಕೋಸ್ಕರ ಸ್ಮೂತಾಗಿರ್ತದೆ. ನೋಡಿ ಎಷ್ಟು ಕ್ಲೀನಾಗಿ ಎದ್ದು ಬರ್ತದಲ್ವ. ಒಂದೊಂದು ಮಾತ್ರ ಸ್ವಲ್ಪ ಅಂಟ್ಕೊಂಡಿರ್ತದೆ. ಇದೀಗ ಆಯ್ತು ನೋಡಿ. ಹೈ ಫ್ಲೇಮಲ್ಲಿ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ, ಮೀಡಿಯಮ್ ಫ್ಲೇಮಲ್ಲಿ ಮಾಡ್ಕೊಳ್ಳಿ. ಒಂದು ಸಲ ನೀವು ಕಾವಲಿ ಬಿಸಿ ಆದಮೇಲೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಇದನ್ನು ಮಾಡ್ಕೊಳ್ಬೋದು. ಇಲ್ಲ ಅಂದರೆ ಮೇಲ್ಗಡೆಯಿಂದ ಕರೆಕ್ಟಿ ಹೋದರೆ ಒಳಗಡೆ ಬೆಂದಿರುವುದಿಲ್ಲ, ಹಿಟ್ಟು ಹಿಟ್ಟು ಹಾಗೆ ಇರ್ತದೆ. ಹಾಗೆ ಹೇಳುವುದು ನಾನು. ನೀವು ಇಲ್ಲಿ ಇದಕ್ಕೆ ರೆಡ್ ಚಟ್ನಿ ಮಾಡಬೇಕಂದ್ರೆ ಗ್ರೀನ್ ಚಟ್ನಿ ಸಹ ನೀವು ಮಾಡ್ಕೊಳ್ಬೋದು. ಇದೀಗೆಲ್ಲ ರೆಡಿ ಆಯಿತು ನೋಡಿ. ನಾನು ತೋರಿಸ್ತಾ ಇದ್ದೇನೆ ನಿಮಗೆ. ನೋಡಿ ಎಷ್ಟು ಸ್ಮೂತಾಗಿ ಬಂದಿದೆ.
ಖಂಡಿತ ಮನೇಲಿ ಟ್ರೈ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ವಿಡಿಯೋ ಹೇಗಿತ್ತಂತೇಳಿ ನನಗೆ ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ನೋಡಿದ್ದಕ್ಕೆ thank you.